ನಮಸ್ಕಾರ ಪಕ್ರಿ ಅಣ್ಣ.
ಬಾ ರಮಣ, ಬಂದಿ.
ಎಲ್ಲಿಗೆ ಬಂದಿದ್ದಣ್ಣ?
ಹಾ, ಚೆನ್ನಾಗಿದ್ದೀರಾ?
ಏ, ಚೆನ್ನಾಗಿದೆ ಅಣ್ಣ, ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ವಿ. ಏನ್ ಜ್ವಾಳ ಬೇಸದವ?
ಏ, ಜೋಳ ಬೇಸಾಯ್ದವಣ್ಣ. ಈ ವರ್ಷ ಎಲ್ಲ ಮಳೆ ಆಗಿ ಎಲ್ಲ ಜೋಳ ಏನ್ ಬೇಸಾಯ್ದವ.
ಏನ್ ಕೆಲ್ಸತ್ತ ಬಂದಿ?
ಆ, ಬಂದಿದ್ದಣ್ಣ, ಈ ಕಡೆಗೆ ಬಂದಿದ್ದೆ. ಸ್ವಲ್ಪ ಕೆಲ್ಸ ಇತ್ತಣ್ಣ ನಿಮ್ ಕಡೆಗೆ.
ಏನ್ ಕೆಲ್ಸ?
ಏನಿಲ್ಲ ಅಣ್ಣ, ಸ್ವಲ್ಪ ಕೆಲ್ಸ ಇತ್ತು, ಬಂದಿದ್ದೆ.
ಏನ್ ಕೆಲ್ಸ?
ಕೆಲ್ಸ ಅಂಬಕ್ ಏನದಣ್ಣ, ಸ್ವಲ್ಪ ಹುಡುಗರನ್ನ ಕಾಲೇಜಿಗೆ ಇದ್ ಮಾಡಿದ್ನಲ್ಲ, ಅಡ್ಮಿಷನ್ ಇತ್ತಣ್ಣ. ಆ, ಮಾಡಿದ್ದೆ. ಒಂದು 10,000 ಬೇಕಾಗಿದ್ವು. ಮತ್ತೆ ಅದಕ್ಕ ಕೇಳಿ ಭೇಟಿಯಾಗಿ ಹೋಗೋಣ ಅಂತೇಳಿ ಬಂದಿದ್ದೆ.
ಎಲ್ಲಿ ಬರ್ತಾವ ರಮಣ? ದುಡಿಯಲಿಗೆ ಉಂಬಲಿಗೆ 1,500 ಆದ್ರ ಏನನ್ ಮಾಡ್ತಿದ್ವಪ್ಪ.
ಆ, ಇಲ್ಲ ಅಣ್ಣ, ಮತ್ ನಿನ್ ತಕ್ ಸಿಗ್ತಾವ ಅಂತ ಹೇಳಿ ಕೇಶ ಬಂದಿದ್ದ.
ಏನು ನೋಡಂಬ, ಸಾಲಿ ಹುಡ್ರು ಸಾಲಿ ಅಂತದಿ. ಮೋನೇಶ್ ಫೋನ್ ಮಾಡಿದ್ ನಿನ್ನೆ. ಮೋನೇಶ್ ಅಂತ ಹೋಗಿ ಬರಂಬ.
ಸರಿ, ಹೋಮ್ ನಡಿ ಅಣ್ಣ. ಏನಣ್ಣ, ಒಂದ್ ಸ್ವಲ್ಪ ಅರ್ಜೆಂಟ್ ಅದಲ್ಲ, ಹಂಗಾಗಿ.
ನೋಡಂಬಾಪ ರಮಣ, ಅಲ್ಲಿ ಜನ ಮೋನೇಶ್ ಅಂತ ಹೋಗ್ಬಾ.
ಮತ್ತೆ ಅವ್ರನ್ನ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಚಲೋ ಆಗ್ತ ಮತ್ತೆ.
ಏನೋ ನಿನ್ನೆ ಕೆಲ್ಸ ಐತಂತ ಫೋನ್ ಮಾಡಿದ್ದ, ಹೋಗಿಲ್ಲ.
ಆ, ಎರಡ್ ಕೆಲ್ಸ ಆತಾವ ನಡ್ರಿ. ಮತ್ತೆ ಇಲ್ಲಿಗಂತ ಬಂದಿವಿ ಐದೇರೆಲ್ಲ, ಒಂದ್ ಮಾತು ವಿಚಾರ ಮಾಡ್ರಿ ನೋಡಣ.
ಆಯ್ತ್, ನೋಡಂಬ. ಮೋನೇಶ, ಮೋನೇಶ. ಮೋನೇಶ.
ಏ ಪಟ್ರಣ್ಣ, ಇಬ್ರ ಬಂದಿರಲ್ಲ?
ಹೌದಪ್ಪ, ನಿನ್ ತಕೊಂಡ್ ಸ್ವಲ್ಪ ಕೆಲ್ಸ ಇತ್ತ.
ಬರ್ರಿ ಬರ್ರಿ, ಒಳಗ್ ಕುಂದ್ರ ಬರ್ರಿ.
ಇಲ್ಲಿಗೆ ಬಂದಿದ್ದು ರೀ ಭೇಟಿ ಅಂತೇಳಿ.
ಬರ್ರಿ ಅಣ್ಣ, ಕುಂದ್ರ ಬರ್ರಿ. ಬಾ, ಕುಂದ್ರ ಬಾ. ನೀರ್ ಕುಡಿತೀರಾ?
ಏ ಇಲ್ರಿ, ಈಗ ಚಾ ಕುಡ್ಕೊಂಡ್ ಹಂಗೆ ಬಂದಿವಲ್ಲ.
ಊಟ ಮಾಡ್ಕೊಂಡ್ ಬಂದ್ವಿ.
ಅಣ್ಣ, ಫೋನ್ ಮಾಡಿ ಮಾಡಿ ಅದು ಹೊಲ್ದಾಗ ಕೆಲ್ಸ ಇತ್ತು ನಾನು ನಿನ್ಗ, ನೀನ್ ಬೇರೆ ಫೋನ್ ಎತ್ತಿಲ್ಲ.
ಇಲ್ಲಪ್ಪ, ಕೆಲ್ಸ ಇತ್ತು, ಅದಕ್ಕೆ ಬರ್ಲಿಲ್ಲ. ನಾಳೆ ಹೋದ್ರ ಆಯ್ತು ಬಿಡು ಅಂತಂದು ಹೋಗ್ಬಿಟ್ನೆ.
ಹೌದು, ಇಲ್ಲ ಮತ್ತೆ ಅದ್ ನಮ್ದು ಖಾಲಿ ಅದು ಕೆತ್ತದಿತ್ತಲ್ಲ ಮತ್ತೆ ಅದನ್ನ.
ಕೆತ್ತಂತಾರಪ್ಪ, ನಾಳೆ ಖಾಲಿ ಆತ್ನ. ನಾಳೆ ಬರ್ತ್ನ. ನಿನ್ ತಕ ಒಂದ್ ಸ್ವಲ್ಪ ಕೆಲ್ಸ ಇತ್ತು, ಬಂದಿದ್ವಿ.
ಹೇಳಣ್ಣ, ಏನ್ ವಿಷಯ?
ಏನಿಲ್ಲ, ರಾಮಣ್ಣನ ಮಗ ಕಾಲೇಜ್ ಫೀಸ್ ಕಟ್ಬೇಕಂತ.
ಹೌದಾ?
10,000 ಬೇಕಂತಾನ. ನನ್ ತಕ ಎಲ್ಲಿ ಬರ್ತಾವಪ್ಪ? ನಿನ್ನೆ ಮೊನ್ನೆ ಫೋನ್ ಮಾಡಿದ್ನ, ಹೋಗಂಬ ಅಂತ ಕರ್ಕೊಂಡ್ ಬಂದಿನಿ. ಮತ್ತೆ ಸಾಲಿ ಓದ್ತಾನಂತ, ಎಲ್ಲೇನು ಸಹಾಯ ಮಾಡು.
ಹೌದ್ ಹೌದನಪ್ಪ.
ಹೌದ್ರಿ, ಸ್ವಲ್ಪ ಫೀಸಿಗೆ ಇದಾಗಿತ್ತು, ಹಂಗಾಗಿ ಇವ್ರ ಹತ್ರ, ಪಕ್ರಿ ಅಣ್ಣವ್ರ ಹತ್ರ ಕೇಳಿದೆ, ಇಲ್ಲ ಅಲ್ಲಿ ಅವ್ರ ಹತ್ರ ಹೋಗ್ಬರ ಮೋನೇಶ್ವರ ಹತ್ರ ಅಂತಂದ್ರ. ಅದಕ್ಕೆ ಮತ್ ನೀವನ್ ಸ್ವಲ್ಪ ಹೆಲ್ಪ್ ಮಾಡ್ತಾರ ಅಂತ ಬಂದೀವಿ ನೋಡ್ರಿ ಮತ್ ಸ್ವಲ್ಪ.
ಅದ ಈ ಹೆಲ್ಪ್ ಮಾಡ್ಬೋದು, ರೊಕ್ಕ ಬೇರೆ ಹೆಂಗ್ ಕಟ್ಟಣ?
ನೋಡ್ ಮತ್ತೆ ಸಾಲಿದು ಮತ್ತೆ ಹೆಂಗನ್ ಪ್ರಯತ್ನ ಮಾಡಪ್ಪ, ನಿನ್ನ ನಂಬಿ ಬಂದೀವಿ.
ಇಲ್ಲ, ಸಾಲಿ ಬೇರೆ ಕರೆ, ಸಾಲಿ ಅಂದ್ಮೇಲೆ ಯಾರು ಇಲ್ಲ ಅನ್ನಕ್ ಬರಂಗಿಲ್ಲ.
ಈಗ ಏನಿಲ್ರಿ, ಈಗ ಎಲ್ಲಾ ಜೋಳ ಕಟೋಗಿ ಬಂದ್ಬಿಟ್ಟವ, ಇನ್ನೊಂದ್ ಸ್ವಲ್ಪ ದಿನ ಆಗ್ಬಿಟ್ರೆ.
ಜೋಳ ಬಂದಾವ, ಅದಕ್ಕೇನಿಲ್ಲ.
ಹಂಗಾಗಿ ಗೌರ್ಮೆಂಟ್ ಯಾಕೆ ಕೊಟ್ಬಿಡ್ತೀರಿ ಪಟ್ಟಿ ಬಂಧುಗಳೇನ, ಅದ್ರದ್ದೇನು ಇಲ್ಲ.
ಕಿರಣ್ಣ, ನಮ್ ತಕ್ಕಿಲ್ಲ ರೊಕ್ಕ.
ಏನ್ ಮಾಡ್ಬೇಕು? ನಮ್ಮ ಚಂದ್ರಣ್ಣ ಏನಾದ್ರು ಅನುಕೂಲ ಆದ್ರೆ ನಾನ್ ಮಾಡಿಸ್ಕೊಡ್ತೀನಿ, ನೀವು ಹೋಗಿ ಬರಮ್ಮ.
ನೋಡು, ಹೋಗಿ ಬರಂಬ.
ಬೇರೆ ಹುಡುಗನ್ ಬೇರೆ ಸಾಲಿ ಅಂತಾರಲ್ಲ, ಬೇರೆ ಅದಕ್ಕಾದ್ರೆ ನಾನೇನ್ ಯಾವಕ್ಕೆ ಅಂತ ತಲೆ ಕೆಡ್ಸಾಕುದಿಲ್ಲ.
ಹೌದು, ಸಾಲಿ.
ಮತ್ತೆ ಓದೋದಂದ್ಮೇಲೆ ಅದಕ್ಕ ನಾವು ಇಲ್ಲ ಅನ್ನೋದು ಅಂದ್ರೆ ತಪ್ಪಾಗುತ್ತದ.
ನಾನ್ ಅದಕ್ಕೆ ಸಾಲಿ ಅಂತ ಅಂದದಕ್ಕೆ ಸಾಲಿಗೆ ಇಲ್ಲ ಅನ್ಬಾರ್ದು ಅಂತಂದು ನಿಂತ ಕರ್ಕೊಂಡ್ ಬಂದಿನಿ, ಹೆಂಗನ್ ಮಾಡ್.
ಹೌದೌದು. ಇನ್ ಯಾವ್ದೇ ಉದ್ಕ ಖರ್ಚು ಮಾಡ್ತಾವ, ಯಾವ್ದಕ್ಕೆ ಇದು ಮಾಡ್ತಾವ ಅಂತ ಈ ಸಾಲಿ ವಿದ್ಯಕ್ಕ ನಾವು ಎಲ್ಲರೂ ಸಪೋರ್ಟ್ ಮಾಡಿದ್ರೇನೆ ಚಲೋ, ಹೌದಲ್ಲ? ಆಯ್ತ್ ಬರ್ರಿ, ಚಂದ್ರಣ್ಣ ನೋಡ ಮನೆ ಹತ್ರ.
ನಡ್ರಿ, ಹೋಗ್ ನಡ್ರಿ.
ಅತ್ತ ಅತ್ತಂತ ಇಲ್ಲ ಅನ್ನಲ್ಲ ನನಗ. ಕೇಳಿ ಒಂದ್ ವ್ಯವಸ್ಥೆ ಮಾಡಿಕೊಡ್ತೀನಿ.
ನಡ್ರಿ ಮಾಡ್.
ಮನೆ ಎಷ್ಟು ದಿವಸ ಆತ್ರಿ ಕಟ್ಟಿಸಿ?
ಏ, ಒಂದ್ 2-3 ವರ್ಷ ಆಯ್ತು ಈಗ.
ಹೌದೆಲ್ಲ ಚೆನ್ನಾಗಿ ಮಾಡಿರ್.
ಏನಿಲ್ಲ, ಎರಡ್ ರೂಮ್ ಐತೆ ಅಷ್ಟೇ ಸುಮ್ಮನೆ.
ಏ, ಚೆನ್ನಾಗ್ ಆಯ್ತ್ರಲ್ಲ, ಟೈಲ್ಸ್ ಗೀಲ್ಸ್ ಎಲ್ಲ ರೆಡಿ ಮಾಡಿರ್ ಬಿಡ್ರಿ.
ಏ, ಇದ್ದದ್ರಾಗ ಬಂದೈತೆ, ಒಂದ್ 3-4 ಲಕ್ಷ ಬಂದತೆ.
ಎಷ್ಟು ಬಂತ್ರಿ ಖರ್ಚು? 3-4 ಲಕ್ಷ ಬಂದ್ರ?
ಅವ್ ಬೆಳೆ ಮತ್ತೆ ರೈತರು ಬೆಳೆ ಬಂದಾಗೆ ಇಟ್ಟು ಗೊತ್ತಾಗ್ತಾವ ನಮ್ಮ. ಯಾವಾಗ್ಲೂ ಇಲ್ಲ ನಾವ್ ಕೆಲಸ ಮಾಡಂಗಿಲ್ಲ ಹೊಲ್ದಾಗ ನಮ್ ಯಾವ.
ಏ, ಬಾಳ್ ಚಲೋ ಚಲೋ ಐತಿ.
ಹಾ, ಒಂದ್ ನೀರ್ ಕಟ್ಟಿದ್ದೆ, ಒಂದ್ ಸಣ್ಣ ಕೆಲ್ಸ ಇದ್ರು ಇತ್ತ ಇರ್ಬೇಕು.
ಏ ಇಲ್ರಿ, ಆತ್ಮೀಯತೆ ಇರೋದ್ ಒಳ್ಳೇದಲ್ರಿ.
ಅತ್ತ ನೀವಾದ್ರಷ್ಟೇ ಯಾರಾದ್ರಷ್ಟೇ, ಈಗ ವಿದ್ಯೆ ಅಂದ್ಮೇಲೆ ಈಗ ಓದಿ ದಡ್ರ ಎಷ್ಟೋ ಮಂದಿ ಓದ್ಲಾರ ದಡ್ಡರಾಗ್ಯಾವ. ಓದೋ ಹುಡುಗರಿಗೆ ನಾವು ಪ್ರೋತ್ಸಾಹ ಮಾಡ್ಬೇಕು ಒಬ್ರಿಗೊಬ್ರು ರೈತ ಆಗಿಂದ.
ಹೌದೌದು.
ಹಾ, ಬರ್ರಿ ನೋಡಮ್.
ನಡ್ರಿ, ಹೋಗೋಣ ನಡ್ರಿ.
ಅನುಕೂಲ ಮಾಡ್ಕೊಡ್ತೀನಿ, ಏನ್ ಮಾಡ್.
ಹೋಗ್ ಬರ್ರಿ.
ಬರ್ರಿ, ಇರ್ತಾನ್ ಬರ್ರಿ, ಏನ್ ಬಂದಿಲ್ಲ.
ನಡ್ರಿ, ನಡ್ರಿ. ಅದೇನು
ಅಣ್ಣ, ಅಣ್ಣ.
ಕಟ್ಟಿ.
ಯಾರೋ ಏನಪ್ಪ, ಮೂವರು ಬಂದ್ರೆ? ಮೋನೇಶ್, ನಾನೇ ನೀನು ಫೋನ್ ಮಾಡಕ್ ಮಾಡಿದೆ, ನೀನೇ ಬಂದೆ ಅಲ್ಲ. ಬರ್ರಿ ಬರ್ರಿ,
ಒಳಗ್
ಬರ್ರಿ, ಬರ್ರಿ. ಬಾ ಬಾ, ಬರ್ರಿ ಬರ್ರಿ ಬರ್ರಿ, ಕೂಡ್ರಿ. ಬಾ ಬಾ, ಕೂಡ್ರಿ. ಏನ್ ಮೋನೇಶ, ಮೂವರು ಬಂದ್ಬಿಟ್ರಿ?
ಇಲ್ಲ, ಕೆಲ್ಸಕ್ಕೆ ಒಂದು ಅದಕ್ಕೆ.
ಹೌದಾ? ಚಾಪ ಕೊಡ್ತಿದ್ರಿ, ಮನೇಲಿ ಯಾರಿಲ್ಲ. ಗದ್ದೆ ಎಲ್ಲ ಕೊಯ್ದು ಬಿಟ್ಟಿವಲ್ಲ, ಎಲ್ಲ ರೆಡಿ ಹೋಗಿಲ್ಲ.
ಹೌದು.
ಸ್ವಲ್ಪ ನೀರ್ ಕೊಡಿ ಅಂತ.
ಏ ಇಲ್ರಿ, ನಾವು ಸೌಕರ್ ಬಗ್ಗೆ ಎಲ್ಲ ಕೇಳಿವಿ, ಬರೋದು ಆಗುತ್ತೆ ಐತ್ ನಮಿಗನ, ನೋಡಮ್ರಿ.
ತಗೋಪ್ಪ ಮನುಷ್ಯ.
ಹಾ, ಇನ್ನೂ ಒಂದ್ ಕೆಲಸ ಇತ್ತು.
ಏನಪ್ಪ ಕೆಲಸ?
ಏನಿಲ್ಲ, ನಮ್ ರಾಮನ್ ಮಕ್ಕಳು ಸ್ವಲ್ಪ PUC fees ಇತ್ತಂತ ಕಟ್ಟೋದು. ನಮ್ ಫಕೀರಯ್ಯ ಅಂತ ಬಂದಂತ ಅಂತ ಬೇರೆ ಇಲ್ಲ, ನಿಮ್ಮ ಮೋನೇಶ್ ಅಂತ ಅಂತ ಬೇರೆ ಇಲ್ಲ. ಮೊನ್ನೆ ನಾನು ಅವ್ರು ನಿಮ್ಗೆಲ್ಲ ಇದಕ್ಕ ಗೊಬ್ಬರ ಅಂಗಡಿಗೆಲ್ಲ ಕಟ್ಟಿ ಬಂದ್ಬಿಟ್ಟೆ. ಅದಕ್ಕೆ ನೀನ್ ತಕೊಂಡ್ 1000 ದಿನ ಒಂದು
ಅಲ್ಲ ಮನೆ ಸರಿ, ನೀನ್ ಒಮ್ಮೆದ ಮೇಲೆ ಬಂದ್ ಕೇಳಿದ್ರೆ ಹೆಂಗಿರ್ತಾವ ದುಡ್ಡು? ಈಗ ನೋಡ್ರೆ ಎಲ್ಲಾ ಜ್ವಾಳ ನೆಲ್ಲು ಬೈಕ್ ಹಾಕ್ಬಿಟ್ಟಿ, ಅವರಿಗೆ ಕೊಡ್ಬೇಕು, ಮಿಷನ್ದವ್ರಿಗೆ ಕೊಡ್ಬೇಕು. ಮತ್ತೆ ನೀನೇನು ಓದೋ ಹುಡುಗ ಅಂತಿದ್ದಿ, ಮತ್ತೆ ಅದಕ್ಕೂ ನಿನ್ಸಕ್ ಬರಲ್ಲ.
ನಾನು ಅದಕ್ಕೆ ನಾನು ನಿಮ್ ತಕೊಂಡಿದ್ದೆ, ಯಾಕಂದ್ರೆ ಓದೋ ಹುಡುಗ ನನಗೂ ಅನ್ಸುತ್ತೆ, ಯಾಕಂದ್ರೆ ಓದಂದ್ರೆ ಎಲ್ರು ಒಂದಲ್ಲ.
ಅದೇ
ನಮ್ಗೆ ರೈತರು ನಾವೇ ಒಬ್ರಿಗೊಬ್ರು ಆಗ್ಲಂದ್ರೆ ಹಿಂಗೆ ಹೇಳು.
ಅಲ್ಲ, ಆಗಣ್ ಬಿಡ, ಹಂಗೇನಿಲ್ಲ. ಒಂದ್ ದಿವಸ 2 ದಿವಸ ಹೊಡ್ಕೊಂಡು ಮತ್ತೆ ಹೆಂಗ ನಾವು ಅಡ್ಜಸ್ಟ್ ಮಾಡೋಣ, ಮತ್ತೆ ಓದೋ ಹುಡುಗಲ್ಲ.
ಇಲ್ಲ, ಇವತ್ತು ಲಾಸ್ಟ್ ಡೇಟ್ ಐತಂತ
ನೋಡೋಣ ಹಂಗಾರೆ ಸಾಯಂಕಾಲ ತನಕ ನೋಡಿದ್ರೆ ಏನಾನ ಮಾಡ್ಬೋದಾಯ್ತು.
ಇಲ್ಲ, ಹುಡುಗಿಗ ಕಟ್ಟಕ್ ಹೊಂಟ ಅಂತ ಅದಕ್ಕೆ ಎಷ್ಟೊತ್ತು ನೀನ್ ಹೆಂಗಂದ್ರೆ ಅಡ್ಜಸ್ಟ್ ಮಾಡ್ಕೊಂತ ನಾನು ತಕೊಂಡೆ.
ಯಾರನ್ನ ಕೇಳ್ಕೊಂತೆ ನೋಡೋಣ ತಗಪ್ಪ. ನಾನು
ಅದು ಹೋಗ್ಲಿ ವಿಷಯ, ಅದ್ರ ಸಲುವಾಗಿ ನಾನು ತಗೊಂಡೆ.
ನಮ್ಮ ಓನ್ ಒಬ್ಬನ ಇದೆ, ನಮ್ಮ ಓನ ಅವನಿಗೆ ಫೋನ್ ಮಾಡಿ ಕೇಳ್ತೀನಿ, ನೋಡೋಣ ಅಡ್ಜಸ್ಟ್ ಮಾಡೋಣ.
ನೋಡೋಣ, ಫೋನ್ ಮಾಡಿ.
ಆದಷ್ಟು ಬೇಗ ಕೊಡ್ಬೇಕು ನಮ್ಗೆ, ಯಾಕಂದ್ರೆ ನೆಲಕ್ಕೆ ಒಯ್ದೀವಲ್ಲ ಅವ್ರೆಲ್ಲರಿಗೂ ಕೊಡ್ಬೇಕು.
ಇಲ್ಲ ಇಲ್ಲ, ನಾ ಅದ್ರ ಬಗ್ಗೆ ತಿಳ್ಕೊಂಡು ಒಂದ್ 15 20 ದಿವಸಗೆಲ್ಲ ವಾಪಸ್ ಕ್ಲಿಯರ್ ಆಗುತ್ತೆ.
ಆಯ್ತು ಆಯ್ತು, ನೋಡೋಣ ತಗೋ. ನಮ್ಮ ಹುಡುಗ ಫೋನ್ ಮಾಡಿ, ನಮ್ಮ ಹುಡುಗ ಫೋನ್ ಮಾಡಿ ಕೇಳು.
ಹ್ಮ್. ಇಲ್ಲ, ನಾವು ಒಂದ್ ಕೆಲಸ ಮಾಡೋಣ, ಫೋನ್ ಪೇ ಮಾಡೋಣ ನಮ್ಗ ಅವ್ನಿಗೆ ನಾವು.
ಇಲ್ಲ ಮಾಡ್ಸ, ನಮ್ಮ ಹುಡುಗಿ ಹೆಂಗ ಕ್ಯಾಶ್ ಕೊಟ್ರೆ ಕ್ಯಾಶ್ ಕೊಟ್ಟು, ನೀನ್ ಫೋನ್ ಪೇ ಮಾಡಿದ್ರೆ ನಾನು ನಿನ್ ಫೋನ್ ಪೇ ಮಾಡಿಸ್ತೇನೆ.
ಹೌದು.
ಅದ ಅದು ದುಡ್ಡಿನ ಮಾತ್ರ ನೀನೇ ಜವಾಬ್ದಾರಿ.
ಏ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊ, ನಾನು ಗೊತ್ತಲ್ಲ ನೀನ್ ಎಷ್ಟು ದಿನ ಆಯ್ತು ವ್ಯವಹಾರ ಮಾಡೋದು.
ಅಲ್ಲ, ಗೊತ್ತು ನಿನ್ನ ಬಗ್ಗೆ ನನ್ಗೆ ಗೊತ್ತು, ಅವ್ರು ಹೊಸಬ್ರಲ್ಲ ನನ್ನ ಹತ್ರ, ಅವ್ರೇನು ಒಂದ್ ಕಡೆನೂ ಇದು ಮಾಡಿಲ್ಲ.
ಅಲ್ಲ, ಹೊಸಬ್ರಾದ್ರ ಇಲ್ಲ, ನಮ್ ಬೈಕರಣ್ಣ ಮತ್ತೆ ಗೊತ್ತಲ್ಲ ಅವಾಗಿಂದ.
ಅಲ್ಲ, ಬಕಿರಯ್ಯನವರು ಗೊತ್ತು, ಬಕಿರಯ್ಯ ಗೊತ್ತು, ರಾಮಣ್ಣ ಗೊತ್ತು, ನಮ್ ಕಡೆ ಅವ್ರು ವ್ಯವಹಾರ ಮಾಡಿಲ್ಲ.
ಅವರು ಇಲ್ಲ, ಪೈಕರಣೆ ಅವ್ರು ಬಹಳ ಬಹಳ ದಿನ ಪರಿಚಯ ಇದೆ, ಬಟ್ ನಮ್ಗೆ ಸ್ವಲ್ಪ ಅಷ್ಟಷ್ಟು ತಂದ್ರೆ ಈಗ ಪರಿಚಯ ಆಗ್ಯಾರ.
ಆಯ್ತಾಯ್ತು, ನೀನ್ ಬಂದಿದೆಲ್ಲ, ನಿನ್ನ ನೋಡಿ ಕೊಡ್ತೀನಿ.
ನಾವು
ಆ ಹುಡುಗನು ಎಜುಕೇಶನ್ ಮುಂದುವರಿತೆ.
ಅಲ್ಲ ಅದೇ ಸರ್ ಅಣ್ಣ, ಎಜುಕೇಶನ್ ಪರ್ಪಸ್ ಬೇರೆ ನಮ್ಗಿಂತ ಇಲ್ಲಪ್ಪ ನಾನು ಕೊಡಲ್ಲ ಅಂತ ಹೇಳ್ಬಿಡ್ತೀನಿ.
ಆದ್ರೆ ನೀನೇ 10,000 ನೀನೇ ಜವಾಬ್ದಾರಿ. ಇಲ್ಲ ಇಲ್ಲ, ಆಯ್ತು ಆಯ್ತು, ನಮ್ಮ ಹುಡುಗ ಫೋನ್ ಮಾಡ್ತೀನಿ.
ಎಜುಕೇಶನ್ ಮೇಲೆ ಎಲ್ಲ ಒಂದೇ ಅಲ್ಲ, ಹಂಗಾಗಿ.
ಇಲ್ಲ ಇಲ್ಲ, ನಮ್ಮ ಹುಡುಗ ಫೋನ್ ಮಾಡ್ತೀನಿ, ಫೋನ್ ಮಾಡಿ ನೋಡಿ ಮತ್ತೆ ಆಮೇಲೆ ನಿನ್ ಫೋನ್ ಪೇ ಹಾಕ್ತೀನಿ. ಕ್ಯಾಶ್ ಕೊಟ್ರೆ ಕ್ಯಾಶ್ ಕೊಡಿ.
ಓಕೆ.
ಅಲ್ಲ, ತಂದೆ ತಾಯಿ ಕಷ್ಟಪಟ್ಟು ಮಗನಿಗೆ ದುಡ್ಡು ಹಾಕಿದ್ರೆ ಅಲ್ಲಿ ಏನೋ ಚಟುಗಳು ಮಾಡ್ಕೊಂತ ಹಾಳು ಮಾಡೋ ಹುಡುಗರು ಇದಾರ. ಆದ್ರೆ ರಾಮಣ್ಣನ ಮಗ ಚೆನ್ನಾಗಿ ಓದ್ತಾನ ಅಂದ್ರೆ ಆ ದುಡ್ಡು ನಾನು ಕೊಡ್ತೇನೆ.
ಅದನ್ನ ಅದಕ್ಕೆ ನಾನು ಕೇಳಿದ್ ಮತ್ತೆ.
ಇಲ್ಲ ಇಲ್ಲ, ನಾನು ದುಡ್ಡು ಕೊಡ್ತೀನಿ.
ನೋಡಪ್ಪ, ಆಮೇಲೆ ಹಾಕ್ತಾರೆ ನಂಗೆ ಫೋನ್ ಪೇ. ಫೋನ್ ಪೇ ಅಲ್ಲಿ ಕ್ಯಾಶ್ ಇದ್ರು ಕ್ಯಾಶ್ ಕೊಡ್ತೀನಿ, ಅವ್ರ ಅಣ್ಣ ಕೊಡ್ತಾನೆ. ಬಟ್ ಅವು ಹುಡುಗರು ಎಜುಕೇಶನ್ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಇದ್ ಮಾಡಿದ್ದು.
ಏ ಆಯ್ತಾಯ್ತು, ನಾವು ಆ ದುಡ್ಡು ನಾವು ದುರುಪಯೋಗ ಮಾಡಂಗಿಲ್ರಿ. ಒಂದ್ ಎಜುಕೇಶನ್ಗೆಲ್ಲ ತಗೋನದು. ನಮ್ ಫಕೀರಪ್ಪಣ್ಣವ್ರು ಹೇಳಿದ್ರು ಸೌಕರ್ ಬಗ್ಗೆ ಎಲ್ಲ ಜಾಸ್ತಿ ಹೇಳಿದ್ರು, ಹಂಗಾಗಿ.
ಅವನ ಹಂಗಲ್ಲ, ಈಗ ಹೆಂಗಂದ್ರೆ ನಾ ಇಷ್ಟು ಓದೋ ಹುಡುಗರು ಇದಾರ ಅಲ್ಲಿ ಬಸ್ ಸ್ಟ್ಯಾಂಡ್ ನೋಡ್ಬೇಕು ನೀವು. ಕೆಲವು ಇದು ಯಾಕಂದ್ರೆ ಓದೋ ಇದ್ರೆ ಚಲೋ ಹೊತ್ನ್ಯಾಗ ಓದ್ರೆ ಎಲ್ಲಿದ್ದಾದ್ರೂ ಸಹಾಯ ಮಾಡೇ ಮಾಡ್ತಾರೆ, ವಿದ್ಯೆಗೆ ಎಂದೂ ಇದಾಗಬಾರ್ದು. ಅದ ಕಾರಣಕ್ಕ ನಾನು ನಿಮ್ಗೆ ವ್ಯವಸ್ಥೆ ಮಾಡಿದ್ದು.
ಇಲ್ಲ ರೀ, ನಾವು ಅದನ್ನ ಏನೈತ್ರಿ ಕೊಟ್ಬಿಡ್ತೀವಿ. ಯಾಕಂದ್ರೆ ಎಜುಕೇಶನ್ ಬೇಕಂತ ಹೇಳಿ ಕೇಸಿ ಇಲ್ಲ ಫಕೀರಣ್ಣವ್ರ ಹತ್ರ ಮಾತಾಡಿದ್ವಿ. ಅವರು ಮೌನೇಶ್ ಅವ್ರ ಹತ್ರ ಹೋಗಮ್ಮ ಅಂತ ಹೇಳಿದ್ರ, ಆಮೇಲೆ ಚಂದ್ರಣ್ಣವ್ರು ಸೌಕರ್ ಹತ್ರ ಹೋಗ್ಬರ್ರಿ ಅಂತ ಹೇಳಿದ್ರಲ್ರಿ. ಹಂಗಾಗಿ ಬಂದ್ವಿ. ಯಾಕಂದ್ರೆ ಬಂದದ್ದನ್ನು ಅನುಕೂಲ ಆಯ್ತ್ರಿ ನಮ್ಗೆ, ಅದ್ರಿಂದ ಏನ್ ಇದಾಗಿಲ್ಲ.
ಅಲ್ಲ, ನಾವು ಇಲ್ಲಿ
ಅಲ್ಲ ರಾಮಣ್ಣ, ಇನ್ನೊಂದ್ ಏನ್ ಗೊತ್ತಾ, ನಾ ಕೊಟ್ಟು ರೊಕ್ಕ ಉಪಯೋಗ ಆಗಬೇಕು, ದುರುಪಯೋಗ ಆಗಬಾರ್ದು.
ಏ ಇಲ್ರಿ, ಅದು ಒಂದ್ ಎಜುಕೇಶನ್ ನಮ್ ಒಳ್ಳೇದಕ್ಕೆ ಆಗದು. ನಾವು ನೀವು ನೋಡ್ತಿರಲ್ಲ ನಾವ್ ಹೆಂಗಂತೇಳಿ ನಿಮ್ಗೂ ಗೊತ್ತೈತೆ.
ಆಯ್ತು ಆಯ್ತು,
ಈಗ ನಾವು ಅಣ್ಣ, ನಾವು ನೀವು ಎಲ್ರು ಈಗ ಬರೇ ಹೊಲ ಬರೇ ರೈತರು ದುಡ್ದಂಗಲ್ಲ, ನಮ್ಮ ಮಕ್ಕಳ ಸಮೇತಿಗೆ ಎಜುಕೇಶನ್ ಸ್ವಲ್ಪ ಚಲೋ ಆಗಿ ಮುಂದ ಕೃಷಿ ವಿಜ್ಞಾನಿ ಓದಿ ಹುಡುಗ ವಿದ್ಯಾವಂತ ಆದ್ರೆ ಸಾಕು.
ಅಂದ್ರೆ ಯಾವರಷ್ಟೇ ಇಲ್ಲ ನಿಮ್ಮ ಹತ್ರ.
ನಾವು ಕೊಟ್ಟದಕ್ಕೂ ಸಾಕು ಏನಣ್ಣ?
ಸಾರ್ಥಕ ಆಗ್ತಾವ.
ಹೌದಲ್ಲ? ಯಾಕಂದ್ರೆ ಅದು ಬಹಳ ಮುಖ್ಯ ನಮ್ಗೆ.
ಅಲ್ರಿ, ಅದಕ್ಕೋಸ್ಕರ ಬಂದೀವಿ ನಾವು. ಹುಡುಗನ್ ಚೆನ್ನಾಗ್ ಓದ್ತಾನ್ರಿ, ಅದ್ರದ್ದೇನ್ ಎರಡನೇ ಮಾತಿಲ್ಲ. ಹಂಗಾಗಿ ಮತ್ತೆ ಸ್ವಲ್ಪ ದುಡ್ಡಿಂದ ಈಗ ಸದ್ಯ ಮಟ್ಟಿಗೆ ಪ್ರಾಬ್ಲಮ್ ಐತಲ್ಲ, ಅದಕ್ಕಾಗಿ ಇನ್ನೇನ್ ಜೋಳ ಬಂದ ತಕ್ಷಣಕ್ಕ ಮತ್ತೆ ಆಯ್ತು ಸಾವ್ಕಾರದವ್ರಿಗೆ ಮುಟ್ಸ್ಬಿಡಂಬ್ರಿ, ಯಾಕಂದ್ರ ಅವ್ರು.
ಆಯ್ತು ಆಯ್ತು, ಓಕೆ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಸಾಯಂಕಾಲ ಇಲ್ಲ ನಾಳೆ ಈಗ ವ್ಯವಸ್ಥೆ ಆಗುತ್ತೆ ಆಯ್ತಾ?
ಏನಿಲ್ಲ, ಮೋನೇಶ್ ಬಂದಾನಲ್ಲ, ಹೆಂಗನ ಅಡ್ಜಸ್ಟ್ ಮಾಡಿ.
ಹಲೋ, ಹಾ ಸರ, ನಾವು ನಿಮ್ದು ಫೀಸ್ ಕೊಡ್ತೀವಿ ಸರ. ಸ್ವಲ್ಪ ಇಲ್ಲಿ ಸಾವ್ಕಾರ ಕಡೆ ಕೇಳಿವಿ. ಇವತ್ತು ಆಗ್ಬೋದ್ರಿ ಸಾಯಂಕಾಲಕ್ಕಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಾನು ತಂದು ಕೇಸಿ ನಿಮ್ಗೆ ಎಲ್ಲ ರಿಸಿಪ್ಟ್ ಹಾಕ್ಸ್ಕೊಂಡ್ ಬರ್ತೀನಿ ರೀ. ಕೇಳಿ ನೀವು. ಹಾ, ಕೊಡ್ತೀವಿ ಅಂತ ಹೇಳ್ಯಾರ ಸರ. ಹಂಗಾಗಿ ಆಯ್ತು ಸರ್, ನಿಂದ್ರ ಸರ್, ಅದು ಫೀಸ್ನೆಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ ನಾನು ಏನಿದ್ರ. ಹೌದು ಹೌದು ಸರ್, ಹೌದು ಸರ್, ಎಜುಕೇಶನ್ ಇಂದ ಸರ್. ಹಂಗಾಗಿ ನಿಮ್ಗೂ ನಮ್ಮ ಮೇಲೆ ಒಂದು ಇದೈತೆ ಸರ್. ಹಂಗಾಗಿ ಅದ್ರದ್ದೇನು ತೊಂದರೆ ಇಲ್ಲ ಸರ್, ನಾವು ಬಂದು ಕೇಸಿ ನಾಳೆ ಕ್ಲಿಯರ್ ಮಾಡ್ಬಿಡ್ತೀವಿ sir. Okay okay sir, okay. ಕಾಲೇಜಿನಿಂದ ಫೋನ್ ಬಂದಿತ್ರಿ.
ಹೌದು.
ಅರ್ಜೆಂಟ್ ಫೀಸ್ ಹಾಕ್ಬೇಕಂತ ಮನೇಲಿಂದ ಹೇಳಿದ್ರು ಅವರು.
ಹಾ.
ಹಾಕ್ನಂತ ಹೇಳಿದೆ. ಸ್ವಲ್ಪ ಸಾಯಂಕಾಲಕ್ಕೆಲ್ಲ ಸ್ವಲ್ಪ ಅರೇಂಜ್ ಮಾಡಿ ಕೊಟ್ಬಿಡ್ರಿ ಮತ್ತೆ.
ಇಲ್ಲ, ಆ ವ್ಯವಸ್ಥೆ ಮಾಡೋಣ.
ಹಾ, ಹಂಗಾಗಿ ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಮಾಡಿ ಕೊಟ್ಬಿಡ್ರಿ.
ಇಲ್ಲ.
ಬರ್ತೀನಿ ನಾನು. ನಮಸ್ಕಾರ ಸರ್, ಬರ್ತವ್ರಿ. ಫಕೀರಪ್ಪ, ಹೋಗ್ ಬರ್ರಿ ಮತ್ತೆ.
ನಡಿ ಬಾ, ನಡಿ. ಬರ್ತಪ್ಪ.
ಹಾ, ಆಯ್ತು, ಇಲ್ಲ ಮಾಡೋಣ.
ಆಯ್ತ, ನಿನ್ನ ಕೆಲಸ ಆಯ್ತು.
ಇಲ್ಲ.
ಬರ್ತವ.
ಆಯ್ತು, ಓಕೆ.
ಫೋನ್ ಮೇಲೆ ಮೇಲೆ ಬರೋದು ಬರೋದು ಹೇಳಿದ್ರು ಅರ್ಥ ಆಗಲ್ಲ ಅವ್ರಿಗೆ.
ನೋಡೋಣ, ನಮ್ಮ ರೈತರು ಬಹಳ ಇಷ್ಟ ಎಜುಕೇಶನ್ ಅಂತ ಯಾವತ್ತೋ ಒಂದು ಇರೋದೇ ಇರೋದೇ.
ಹಾ.
ರೈತಿಗ ಒಂದ್ಸಲ ಲಾಭ ಆಗುತ್ತಾ, ಲಾಸ್ ಆಗುತ್ತೆ, ಇವೆಲ್ಲ ಮಧ್ಯೆ ಇದ್ರ ಮಧ್ಯೆ ಇವೆಲ್ಲ
ಹ್ಮ್. ಹಾ, ಆಯ್ತು ಆಯ್ತು, ಹಾ.
ಏನ್ ಮಾಡ್ಬೇಕು?
ಹಲೋ.
ನೋಡಪ್ಪ, ವ್ಯಾಪಾರ ಮಾಡಿದ್ರು ಎಲ್ಲರಿಗೂ ಲಾಭ ಐತೆ, ಆದ್ರೆ ರೈತರಿಗೆ ಮಾತ್ರ ಲಾಭ ಇಲ್ಲ. ಒಂದ್ಸಲ ಮಳೆ ಬಂದ್ ಹಾಳಾಗುತ್ತೆ, ಒಂದ್ಸಲ ಗಾಳಿ ಬಂದ್ ಹಾಳಾಗುತ್ತೆ, ಒಂದ್ಸಲ ರೇಟ್ ಇಲ್ಲ ಹಾಳಾಗುತ್ತೆ. ರೈತ ಅಂದ್ರೆ ಇಷ್ಟೇನೆ. ಹಂಗ ಎಲ್ಲ ಹೇಳ್ತಾರೆ ಏನಂತ, ರೈತ ದೇಶದ ಬೆನ್ನೆಲುಬು ಅಂತ. ಆದ್ರೆ ಆ ಬೆನ್ನೆಲುಬು ಮುರಿಯೋರೇ ಹೊರತಾಗಿ ಯಾರು ಆ ಬೆನ್ನೆಲುಬು ಸಾಲ್ವ್ ಮಾಡೋದಿಲ್ಲ.
ಹಿಂಗೆ ನಮ್ಮ ರೈತರು ಬಹಳ ಇಷ್ಟ ಅಣ್ಣ. ಒಟ್ಟು ನಾವು ಅಂಜಲ್ಲ, ಯಾವಾಗ್ಲೂ ದುಡಿತಾನೆ ಇರ್ತೀವಿ, ಬೆಳಿತಾನೆ ಇರ್ತೀವಿ. ಅದು ಏನೇ ಬಂದ್ರು ನಾವು ರೈತರು ರೈತರೇ.
ರೈತರು ದೊಡ್ಡವ್ರು ಹೇಳ್ತಾರ, ರೈತರು ಅಂತ ಕರಿಕಿದ್ದಂಗಂತ. ಕತ್ತೆ ಬಂದು ತಿಂದು ತಿಂದು ಹೋದಂಗಲ್ಲ, ಅದು ಬೆಳಿತಾನೆ ಇರ್ತದಂತ.
ಕರಿಕೆಗೆ ಸಾವೇ ಇಲ್ಲ ಬಿಡೋಣ, ಅದೇನು ಅದಂಗೆ ರೈತರು ನಾವು.
ಹಾ, ಅದಂಗೆ. ಅದಂಗೆ ಜನರನ್ನ, ರೈತರನ್ನ ಜನರೆಲ್ಲ ಮೋಸ ಮಾಡ್ತಾರೆ.
ಕರೆಕ್ಟ್ ಅದೇನು.